ಹರಿ ಓಂ, ಜೈ ಶ್ರೀರಾಮ್. ಏಕಲ್ ಅಭಿಯಾನ್ ಯೋಜನೆ, ಈ ಒಂದು ಏಕಲ್ ಅಭಿಯಾನ್ ಯೋಜನೆ ಅಡಿಯಲ್ಲಿ ಕಾಗವಾಡದ ಈ ಒಂದು ಗ್ರಾಮದಲ್ಲಿ ನಾವು ಏಕಲ್ ಅಭಿಯಾನ್ ಯೋಜನೆಯಿಂದ EOW ಅನ್ನುವಂಥ ಒಂದು ವಾಹನ ಮುಖಾಂತರ ಏಕಲ್ ಆನ್ ವೀಲ್ ಅಂತ ಹೇಳ್ತೀವಿ. ಏಕಲ್ ಆನ್ ವೀಲ್ ಅಂತಂದ್ರೆ ಏನು, ಮಕ್ಕಳಿಗೆ ಇದರಲ್ಲಿ 18 ಮಕ್ಕಳು ಕುಂಡಿರುವಂಥ ಒಂದು ವ್ಯವಸ್ಥೆ ಇದೆ ಈ ಬಸ್ಸಲ್ಲಿ. ಆಮೇಲೆ 9 ಕಂಪ್ಯೂಟರ್ ಇದೆ, ಒಂದು ಸ್ಕ್ರೀನ್ ಇರುತ್ತೆ. ಇದಕ್ಕೆ ಕಲಿಸುವಂಥ ಒಬ್ಬರು ಶಿಕ್ಷಕರು ಇರ್ತಾರೆ. ಗ್ರಾಮೋತ್ಥಾನ್ ಫೌಂಡೇಶನ್ ಆಫ್ ಇಂಡಿಯಾದ ವತಿಯಿಂದ ಈ ಒಂದು ಕಾರ್ಯಕ್ರಮ ನಡೀತದ. ಏಕಲ್ ಅಭಿಯಾನದ ವತಿಯಲ್ಲಿ ನಾವು ಹಳ್ಳಿ ಹಳ್ಳಿಯಲ್ಲಿ ಮಕ್ಕಳಿಗೆ ಓದು ಬರಹ ಶಿಕ್ಷಣವನ್ನು ಕೊಡ್ತಾ, ಗ್ರಾಮದಲ್ಲಿ ಇನ್ನು ಹೆಚ್ಚಿನ ಮಟ್ಟದ ಮಕ್ಕಳಿಗೆ ಒಂದು ಉನ್ನತವಾದ ಶಿಕ್ಷಣ ಬೇಕು ಅಂತಾದರೆ ಅದು ಈಗಿನ ಪರಿಸ್ಥಿತಿಗೆ ಕಂಪ್ಯೂಟರ್ ಶಿಕ್ಷಣ ಅವಶ್ಯಕತೆ ಅನ್ನುವಂಥ ಒಂದು ವಿಚಾರದಿಂದ ಕಂಪ್ಯೂಟರ್ ಶಿಕ್ಷಣವನ್ನು ಕೊಡಲಿಕ್ಕೆ ಪ್ರತಿ ಗ್ರಾಮಗಳಿಗೆ ಹೋಗಿ 2 ಗಂಟೆಗಳ ಕಾಲ ಆ ಗ್ರಾಮದಲ್ಲಿ ನಮ್ಮ ಈ ಒಂದು ವಾಹನ ನಿಂತು ಅವರಿಗೆ ಪ್ರಶಿಕ್ಷಣವನ್ನು ಕೊಡ್ತದೆ, ಕಂಪ್ಯೂಟರ್ ಪ್ರಥಮ ಶಿಕ್ಷಣವನ್ನು ಕೊಡ್ತದೆ. ಇದನ್ನ ನೋಡ್ಕೊಳ್ಳಿಕ್ಕೆ ಇಲ್ಲಿ ಒಬ್ಬರು ನಮ್ಮ ರಾಜ್ಕುಮಾರ್ ಅಗರ್ವಾಲ್ಜಿ, ಹಾಗೆ ಇನ್ನೊಬ್ಬರು ಅಂಚಲ ಸಮಿತಿಯಿಂದ
ಶಿವಶರಣಪ್ಪ ಚಿಟ್ಟ.
ಶಿವಶರಣಪ್ಪ ಚಟ್ಟ ಅವರು ನೋಡ್ಕೊಳ್ತಾರೆ.
ಚಿಟ್ಟ ಸರ್.
ಹಾಗೆ ಈ ಒಂದು ಅಭಿಯಾನದ ಕಾರ್ಯಕರ್ತರಾಗಿ ನಮ್ಮ ಮನೋಹರ್ಜಿಯವರು ನೋಡ್ಕೊಳ್ತಾರೆ. ಆ ಒಂದು ಕಾರ್ಯಾಲಯ ಜವಾಬ್ದಾರಿಯನ್ನ ಚಿದಾನಂದ್ ಅವರು ನೋಡ್ಕೊಳ್ತಾರೆ. ನಾನು ಪ್ರಭಾಗ ರಥ ಯೋಜನಾ ಪ್ರಮುಖಾಗಿ ಜವಾಬ್ದಾರಿಯನ್ನು ನಿಭಾಯಿಸ್ತೀನಿ. ಈ ಒಂದು ಯೋಜನೆಯಿಂದ ಗ್ರಾಮದ ಮಕ್ಕಳಿಗೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋದನ್ನು ನೋಡಿದಾಗ, ಹಳ್ಳಿಯ ಮಕ್ಕಳು ಸುಮಾರು ಒಂದು 25-30 ಕಿಲೋಮೀಟರ್ ಬೇರೆ ನಗರಗಳಿಗೆ ಹೋಗಿ ಒಂದು ಕಂಪ್ಯೂಟರ್ ಶಿಕ್ಷಣವನ್ನು ಕಲಿಬೇಕಾದ್ರೆ 3,000 ರಿಂದ 4,000 ರೂಪಾಯಿ ಖರ್ಚು ಬರುತ್ತೆ. ಅವರು ಫೀಸ್ ತಗೊಳ್ತಾರೆ. ಆದರೆ ಇಲ್ಲಿ ಒಂದು 300 ರೂಪಾಯಿ ಫೀಸನ್ನು ತಗೊಂಡು ಇದೇ ಗ್ರಾಮಕ್ಕೆ ಬಂದು ನಾವು ಕಲಿಸ್ಕೊಡ್ತೀವಿ. ಅವರು ಬೇರೆ ಕಡೆ ಕಲಿಬೇಕು ಅಂತಾದರೆ ಅಷ್ಟೊಂದು ಕಿಲೋಮೀಟರ್ ದೂರ ಹೋಗಿ ಹೋಗಿ ಬರಲಿಕ್ಕೆ ಬಸ್ಸುಗಳ ಕೊರತೆ, ವಾಹನಗಳ ಕೊರತೆ, ಅದೆಲ್ಲವನ್ನು ನಿಭಾಯಿಸಬೇಕು ಅಂತೇಳಿ ಇದೇ ಗ್ರಾಮಕ್ಕೆ ಬಂದು ನಾವು ಪ್ರತಿ ದಿವಸ 2 ತಾಸು ಇಲ್ಲಿ ನಿಂತು ಇವರಿಗೆ ಒಂದು ಪ್ರಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ಈ ಒಂದು ಯೋಜನೆಯಿಂದ ಮಾಡ್ತೀವಿ. ಇದಕ್ಕಾಗಿಯೇ ಸಪ್ರೇಟ್ ನಾವು ಭಾರತ ಹಾಗೂ ವಿದೇಶದ ಕಡೆಯಿಂದ ದಾನಿಗಳನ್ನು ಹುಡುಕಿ ಈ ಒಂದು ವಾಹನದ ವ್ಯವಸ್ಥೆ, ಕಂಪ್ಯೂಟರ್ದ ವ್ಯವಸ್ಥೆ, ಇನ್ನು ಇದಕ್ಕೆ ಬೇಕಾದಂಥ ವ್ಯವಹಾರಿಕವಾದ ವ್ಯವಸ್ಥೆ ಅಂದರೆ ಒಬ್ಬರು ಡ್ರೈವರ್ ಬೇಕು, ಹಾಗೆ ಒಬ್ಬರು ಪ್ರಶಿಕ್ಷಿತರು ಬೇಕು. ಅವರೆಲ್ಲರಿಗೂ ಗೌರವಧನ ಕೊಡುವಂಥ ಕೆಲಸವನ್ನು ಮಾಡಿ ಅವ್ರ ಮುಖಾಂತರ ಈ ಒಂದು ವಾಹನ ಓಡಿಸುವಂಥ ವ್ಯಕ್ತಿ, ಇದಕ್ಕೆ ಶಿಕ್ಷಣ ಕೊಡುವಂಥ ಒಬ್ಬರು ಶಿಕ್ಷಕರು ನೇಮಕ ಮಾಡಿ ಪ್ರತಿ ತಿಂಗಳ ಒಂದಿಷ್ಟು ಗೌರವಧನವನ್ನು ಕೊಡ್ತೀವಿ. ಇದಕ್ಕೆ ಡೀಸೆಲು ಏನು ವ್ಯವಸ್ಥೆ ಬರುತ್ತೋ ಸಂಘಟನೆ ಮೂಲಕ ನಾವು ಕೊಡ್ತೀವಿ. ಈ ಒಂದು ವಾಹನದ ಸಂಪೂರ್ಣ ವ್ಯವಸ್ಥೆಯನ್ನು ದಿಲ್ಲಿ ಕೇಂದ್ರದಿಂದ ಇದನ್ನು ವ್ಯವಹಾರ ನೋಡ್ಕೊಳ್ತಾರೆ. ಇದಕ್ಕೆ ನಮ್ಮ ಗ್ರಾಮದ ಜನ ಹಾಗೂ ನಮ್ಮ ಸಂಚಿನ ಕಾರ್ಯಕರ್ತರು ಸಹಕಾರ ಮಾಡ್ತಾರೆ. ಅವರೆಲ್ಲ ಸಹಕಾರದಿಂದ ಗ್ರಾಮದಲ್ಲಿ SLCನೋ PUCನೋ ಅಥವಾ 9th ಮೂಲಕ ಇರುವಂಥ ಮಕ್ಕಳ ಮೇಲ್ಗಡೆ ಇರತಕ್ಕಂಥ ಮಕ್ಕಳಿಗೆ ಒಂದು ಪ್ರಶಿಕ್ಷಣವನ್ನು ಕೊಡುವಂಥ ಪ್ರಯತ್ನ ಆಗುತ್ತೆ. ಇಲ್ಲಿ ನೋಡಿದಾಗ ಒಬ್ಬರು ಶಿಕ್ಷಕರು ಸಂತೋಷ ಅನಿಸುತ್ತೆ. ಒಬ್ಬರು ಶಿಕ್ಷಕರು ಇವತ್ತಿನ ಈ ಒಂದು ಕಂಪ್ಯೂಟರ್ ಶಿಕ್ಷಣಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಅರ್ಥ ಏನು, ಅವರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕಂಡು ಬರುತ್ತೆ. ಹಾಗೆ ಇನ್ನೂ ಅನೇಕ ಜನ ಇರ್ಬೋದು, ಅವರೆಲ್ಲರೂ ಇನ್ನೂ ಒಂದು ಬ್ಯಾಚಲ್ಲಿ ಬರ್ಬೋದು, ಅವರೆಲ್ಲರೂ ಕಲೀಲಿ, ಅವರೆಲ್ಲರಿಗೂ ಅನುಕೂಲ ಆಗಲಿ, ಇದರಿಂದ ಸಮಾಜ ಸುಧಾರಣೆ ಆಗಲಿ ಅಂತ ಹೇಳಿ ನಮ್ಮ ಗ್ರಾಮೋತ್ಥಾನ ಫೌಂಡೇಶನ್ ವತಿಯಿಂದ ಈ ಒಂದು ಸಂದೇಶವನ್ನು ನಾವು ಜನರಿಗೆ ಕೊಡ್ತಾ ಇದ್ದೀವಿ. ಅಲ್ಲದೆ ಸಂದೇಶದ ಅಲ್ಲ ಅಷ್ಟೇ ಅಲ್ಲ, ಪ್ರಾಕ್ಟಿಕಲ್ ಆಗಿ ನಾವು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀವಿ ಅಂತ ಹೇಳಿ ಈ ಒಂದೆರಡು ಮಾತುಗಳನ್ನು ಮುಗಿಸ್ತೀವಿ.
कानन कुंडल कुंचित केश, हाथ वज्र और ध्वजा विराजे, कांधे मूज जनेऊ साजे, शंकर सुवन केसरी नंदन, तेज प्रताप महाजगवंदन, विद्यावान गुणी अति चातुर, राम काज करिबेको आतुर, प्रभु चरित्र सुनिबेको रसिया, राम लखन।
ಎಷ್ಟು ಒಂದು ಬ್ಯಾಚಿನಾಗ ಎಷ್ಟು ಮಕ್ಕಳು ಇರ್ತಾರೆ?
18 ಮಕ್ಕಳು.
18 ಮಕ್ಕಳು. 18 ಮಕ್ಕಳು, 18 ಕಂಪ್ಯೂಟರ್. ಅದು 9 ಕಂಪ್ಯೂಟರ್.
ಇಲ್ಲ, 9 ಕಂಪ್ಯೂಟರ್. 9 ಕಂಪ್ಯೂಟರ್ ಇರ್ತದೆ, 18 ಮಕ್ಕಳು ಕೊಡ್ತಾರೆ.
ಹಾಂ, ಅಂದರೆ ಒಂದು ಕಂಪ್ಯೂಟರ್ಗೆ ಇಬ್ಬರು.
ಇಬ್ರು.
ಇಬ್ಬರಂತೂ ಒಂದು ತಾಸು ಕಲಿಸ್ತಾರೆ?
2 ತಾಸು.
2 ತಾಸು ನೈಟ್ ಟೈಮ್.
ಹೌದು, ನೈಟ್ ಇರ್ಬೋದು ಅಥವಾ ಆ ಗ್ರಾಮದ ಜನರಿಗೆ ಯಾವ ಸಮಯ ಅನುಕೂಲ ಇರುತ್ತೋ ಆ ಅನುಕೂಲ ನೋಡಿಕೊಂಡು, ಅಂದರೆ ಮಕ್ಕಳಿಗೆ ಶಾಲೆ ಅವರು
ಹಾಂ, ಅವಾಗ ಅಂದ್ರೆ ಜನರಿಗೆ ಯಾವ ಥರ ಅನುಕೂಲ ಆಗ್ತದೋ ಆ ಥರ ನೀವು ಮಾಡ್ತೀರಿ.
ಅವ್ರ ಸಮಯಕ್ಕೆ ಅನುಕೂಲವಾಗಿ ನಾವು ಬರ್ತೀವಿ.
ಹಾಂ ಹಾಂ.
ಅವರು ಬೆಳಗ್ಗೆ 8 ಗಂಟೆಗೆ ಬಂದರೂ ನಾವು ಬರ್ತೀವಿ, ಮಧ್ಯಾಹ್ನ ಬಂದರೂ ಬರ್ತೀವಿ, ರಾತ್ರಿ ಬಂದರೂ ಬರ್ತೀವಿ.
ಇಲ್ಲಿಂದು ಬೀದರ್ ಸಪೋರ್ಟ್ ಅಂಚ ಇದ್ರ ನೋಡ್ಕೊಳಕ್ಕೆ ಅಧ್ಯಕ್ಷರು ಯಾರು ಇದ್ದಾರೆ?
ಹೌದು, ಹಾಂ, ಈಗ ನಮ್ಮ ರಾಜ್ಕುಮಾರ್ ಅಗರ್ವಾಲ್ ಇದ್ದಾರೆ, ಇನ್ನೊಬ್ಬರು ನಮ್ಮ
ಹಾಂ ರೀ.
ಶಿವಶರಣಪ್ಪ ಶಿವಶರಣಪ್ಪ ಚಟ್ಟ.
ಶರಣ್ ಬಸಪ್ಪ ಅವರಿದ್ದಾರೆ, ಶಿವಶರಣಪ್ಪ ಚಟ್ಟಪ್ಪ ಇದ್ದಾರೆ, ಅವರು ನೋಡ್ಕೊಳ್ತಾರೆ.
ಹಾಂ ಹಾಂ ಹಾಂ.
ಇನ್ನು
ಜುಗಲ್ ರಾಜ್ ಮಾಲಾನಿ ಬಸ್ ಕೊಟ್ಟವ್ರು,
ಇವರು ಜುಗಲ್ರಾಜ್ ಮಾಲಾನಿ ಅವರು, ಇವರು ಸಹಿತ ಬಸವ ಕಲ್ಯಾಣದವರು ಇದಕ್ಕೆ ಜವಾಬ್ದಾರಿಯನ್ನು ತಗೊಂಡು ನೋಡ್ತಿರ್ತಾರೆ.
ಬಸ್ ಕೊಟ್ಟಿದ್ದಾರೆ.
ಬಸ್.
ಹಾಂ, ಈ ಬಸ್ಸಿನ ಸಂಪೂರ್ಣ ಖರ್ಚವನ್ನು ಅವರು ತಗೊಂಡಿದ್ದಾರೆ, ಅವರು ವಹಿಸುತ್ತಾರೆ.
ಒಳ್ಳೆಯದು.